ಅವರು ಕೇಳಲಿ ಸಿದ್ದರಾಮಯ್ಯ ಸಾಹೇಬ್ರ್ ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡಲ್ಲ ಅವರೇ ನಮ್ಮ ಮುಖ್ಯಮಂತ್ರಿಗಳು ಅವರೇ ನಮ್ಮ ಮುಖ್ಯಮಂತ್ರಿ ಆಗಿರ್ತಾರೆ ಸುಮ್ಮನೆ ಬಿ ಜೆ ಪಿಯವ್ರೇನೋ ಕೇಳಬೇಕು ಅವ್ರ ಪಾಪ ಹೋರಾಟ ಮಾಡಬೇಕು ಮಾಡಲಿ ಈಗ ಅವ್ರ ಮೇಲೆ ಎಫ್ ಐ ಆರ್ ಆಗಿಲ್ವ ಬೇಲ್ ಮೇಲೆ ಇಲ್ವಾ ಯಡಿಯೂರಪ್ಪನವ್ರ ಮೇಲೆ ಇಲ್ವಾ ವಿಜೇಂದ್ರ ಮೇಲೆ ಇಲ್ವಾ ಕೇಂದ್ರ ಸಚಿವರ ಮೇಲೆ ಇಲ್ವಾ ಅವರೆಲ್ಲ ಎಫ್ ಐ ಆರ್ ಆಗಿದ ತಕ್ಷಣ ರಾಜೀನಾಮೆ ಕೊಟ್ಟರೆ ಈಗ ಕುಮಾರಸ್ವಾಮಿ ಅವ್ರನ್ನ ರಾಜೀನಾಮೆ ಕೂಡ ಕೇಳಿ ಅವ್ರ ಮೇಲೇ ಎಫ್ ಐ ಇದೆ ಅವರೆಲ್ಲ ಕೊಟ್ಟು ಒಂದು ಮೇಲ್ಪಂಕ್ತಿ ಹಾಕ್ಕೊಡ್ಲಿ ನಾವು ನೋಡೋಣ ನೋಡಪ್ಪ ಕೇಂದ್ರ ಸಚಿವರಾಗಿದ್ದರು ಅವ್ರ ಮೇಲೆ ಕೇಸ್ ಅಂತ ರಾಜೀನಾಮೆ ಕೊಟ್ಟರು ಅಂತ ನಾವು ಅದನ್ನು ಉಭಯ ಮಾಡ್ತೀವಿ ಅವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಎಲ್ಲ ಆಗುತ್ತೆ ಒಂದು ಅಹಿಂದ ನಾಯಕನನ್ನ ತುಳಿಯಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅದನ್ನು ನಾವು ಸಹಿಸಲ್ಲ ನೀವು ನಗರ ಭೇಟಿ ವೇಳೆ ನಗರಸಭಾ ಸದಸ್ಯರು ಅಧ್ಯಕ್ಷನ ಜೊತೆ ಇಟ್ಕೊಂಡ್ರೆ ಅನುಕೂಲ ಆಗುತ್ತಲ್ವಾ ಇಲ್ಲ ನಂದೇನು ಅಭ್ಯಂತರ ಇಲ್ಲಲ್ಲ ನನಗೆ ನಂದು ನಂದೇನು ಅಭ್ಯಂತರ ಇಲ್ಲಲ್ಲ ಈಗ ಈ ಇಪ್ಪತ್ತ್ನಾಲ್ಕನೇ ವಾರ್ಡ್ ಕೌನ್ಸ್ಲರ್ನೂ ಕರೆದೆ ನಾನು ಅವರೆಲ್ಲೋ ಕಾಶ್ಮೀರಲ್ಲಿದ್ದಾರಂತೆ ಕಾಶ್ಮೀರಲ್ಲಿ ಟ್ರಿಪ್ಪಲ್ಲಿದ್ದಾರೆ ಅಣ್ಣ ನಾನು ಕಾಶ್ಮೀರಿಗೆ ಹೋಗಿದ್ದೀನಿ ಯಾರೋ ಕೃಪಾ ಕಟಾಕ್ಷದಿಂದ ಕಾಶ್ಮೀರ ಟ್ರಿಪ್ಪಲ್ಲಿದ್ದೀನಿ ಅಂತ ಸರಿ ಅಣ್ಣ ಆರಾಮಾಗಿ ಟ್ರಿಪ್ ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿದ್ದೀನಿ ಕಾಶ್ಮೀರ ಹತ್ರ ಒಂದು ಸ್ನೇಹಿತರೆಲ್ಲ ಹೋಗಿದ್ದಾರೆ ಅವರು ಅಪ್ಪ ಅವರು ಜನಕ್ಕಿಂತ ಕಾಶ್ಮೀರ ಟ್ರಿಪ್ಪು ಅಪ್ಪ ಅವರು ಸುತ್ತಾಡಲಿ ಅಲೋ ಅಣ್ಣ ಕಾಶ್ಮೀರ ಟ್ರಿಪ್ಪಲ್ಲಿದ್ದಾರೆ ಹೌದು ನಗರದ ಅಭಿವೃದ್ಧಿ ಬಗ್ಗೆ ನಿಮ್ಮ ನನ್ನ ಕನಸು ಏನು ಅಂತ ನನಗೆ ಗೊತ್ತಿದೆ ಅದು ಮಾಡ್ತೀನಿ ಇಪ್ಪತ್ನಾಲ್ಕು ವಾರ್ಡ್ಗೆ ಎಷ್ಟಣ ಅನುದಾನ ಫುಲ್ ಕಂಪ್ಲೀಟ್ ಕ್ಲಿಯರ್ ಮಾಡ್ತಾ ಇದ್ದೀನಿ ಡೆವಲಪೇ ಆಗಿಲ್ಲ ರೋಡೇ ಇಲ್ಲ ನೋಡ್ತಾ ಇರಿ ನೀವೇ ಒಂದು ವರ್ಷ ಆದ್ಮೇಲೆ ಈ ಏರಿಯಾಗೆ ಬಂದು ಸುದ್ದಿ ಮಾಡ್ಕೊಂಡು ಹೋಗಿ ಈಗ ಕಾಮಗಾರಿ ಸರ್ಗ ಎಲ್ಲ ರೋಡ್ಗಳು ದೊಡ್ಡದು ಸರ್ ಇದು ವಾರ್ಡ್ ರೋಡು ನೋಡಿ ಇಲ್ಲಿ ಹಾಗೆ ಇಲ್ಲ ಶತಮಾನಗಳಿಂದ ರೋಡು ಚರಂಡಿ ವ್ಯವಸ್ಥೆ ಇಲ್ಲಿ ರಾಜಕಾಲುವೆ ಒತ್ತುವರಿ ತೆರವು ಮಾಡಬೇಕು ಇದೆಲ್ಲ ಟೋಟಲ್ ಇಪ್ಪತ್ನಾಲ್ಕನೇ ವಾರ್ಡು ಮೇಲೆ ಇಷ್ಟು ಹಾಕಿದ್ದೀನಿ ನಾನು ಒಂದು ವಾರ್ಡ್ಗೆ ಸರ್ ಇಲ್ಲ ಇಲ್ಲ ಮೂವತ್ತೊಂದು ವಾರ್ಡ್ಗೆ ಈಗ ಅಲ್ಲಿ ನಲ್ವತ್ತು ಕೋಟಿ ಇತ್ತು ಆ ಕಡೆ ವಾಪ್ಸ್ ರೋಡ್ಗೆ ಹಾಕಿದ್ದೀನಿ ಕಂದ್ವಾರ ರೋಡ್ಗೆ ಹಾಕಿದ್ದೀನಿ ಮುಷ್ಟೂರು ರೋಡ್ಗೆ ನೋಡಿ ಮುಷ್ಟೂರು ರೋಡ್ಗೆ ಅನುದಾನ ಹಾಕಿದ್ದೀನಿ ಮೂರುವರೆ ಕೋಟಿ ಟೆಂಡರಲ್ಲಿದೆ ನೀವು ಆ ಡಾಕ್ಯುಮೆಂಟ್ನ ಗಮನಿಸಿ ಕಂದ್ವಾರಕ್ಕೆ ಎಂಟು ಕೋಟಿ ಟೆಂಡರ್ ಪ್ರೋಸೆಸಲ್ಲಿ ಇದೆ ಅಲ್ಲಿ ಹಾಕಿದ್ದೀನಿ ಬಟ್ ಈ ದಿನ್ನೆ ಹೊಸಳ್ಳಿ ರೋಡ್ಗೂ ಹಾಕಿದ್ದೀನಿ ಈ ಇಪ್ಪತ್ನಾಲ್ಕು ಕೋಟಿ ಇದು ಈ ವಾರ್ಡ್ ಡೆವಲಪ್ ಆಗಿರಲಿಲ್ಲ ನನಗನ್ನಿಸ್ತು ಈ ವಾರ್ಡ್ ಅಭಿವೃದ್ಧಿಗೆ ಹಾಕೋಣ ಅಂತ ಹಾಕಿದ್ದೀನಿ ಒಂದೊಂದು ವಾರ್ಡು ರೆಡಿ ಮಾಡ್ಕೊಂಡು ಬರ್ತೀನಿ ಸರ್ ಒಂದೊಂದು ವರ್ಷದ ಅನುದಾನದಲ್ಲಿ ಒಂದೊಂದು ವಾರ್ಡ್ ಕಂಪ್ಲೀಟ್ ಡೆವಲಪ್ ಮಾಡ್ಕೊಂಡು ಬರ್ತೀನಿ ಇದು ನನ್ನ ಅನುದಾನ ಇದು ನಗರಸಭೆದು ಅಲ್ಲ ಯಾರ್ದು ಅಲ್ಲ ನಾನು ಸಿ ಎಂ ಸಾಹೇಬ್ರಿಂದ ವಿಶೇಷವಾಗಿ ತಂದು ಹಾಕಿರೋ ಅನುದಾನ ಕಾರ್ಯಕ್ರಮ ಯಾರಿಗೆ ಸಮುದಾಯದ ನೋಡಿ ನಾನು ಚುನಾವಣೆಗಿಂತ ಮುಂಚೆ ಒಂದು ಸಮುದಾಯಕ್ಕೆ ಸೀಮಿತ ಆಗಿದ್ದೆನೋ ಇವತ್ತು ನಾನು ಎಲ್ಲ ಸಮುದಾಯದ ಹುಡುಗ ನಾನು ಬರೀ ಒಂದು ಸಮುದಾಯಕ್ಕೆ ಸೀಮಿತ ಆಗಿಲ್ಲ ನಾನು ಎಲ್ಲ ಸಮುದಾಯದ ಹುಡುಗ ಈಗ ಎಸ್ ಎಸ್ ಎಲ್ ಸಿ ಮೂವ ಮೂರುವರೆ ಸಾವಿರ ಜನ ಮಕ್ಕಳಿಗೆ ಎಲ್ರಿಗೂ ನಾನು ಸ್ಕಾಲರ್ಶಿಪ್ ಕೊಡ್ತೀನಿ ನನ್ನ ಎಲ್ಲ ಸಮುದಾಯದ ಹುಡುಗ ನಾನೊಂದು ಸಮುದಾಯಕ್ಕೆ ನಾನು ಸೀಮಿತ ಮಾಡಬೇಡಿ ನಾನು ಚಿಕ್ಕಬಳ್ಳಾಪುರದ ಹುಡುಗ ನನಗೆಲ್ಲ ವಿಶೇಷವಾಗಿ ನನಗೆ ಎಸ್ ಸಿ ಎಸ್ ಟಿ ಬಗ್ಗೆ ವಿಶೇಷವಾದ ಕಾಳಜಿ ಇದೆ ಅದನ್ನು ನಾನು ಒಪ್ತೀನಿ ನಾನು ಎಲ್ಲ ಸಮುದಾಯಗಳನ್ನೂ ಈಕ್ವಲ್ ಆಗಿ ನೋಡ್ತೀನಿ ಬಟ್ ಎಸ್ ಸಿ ಎಸ್ ಟಿ ಸಮುದಾಯದ ಮಕ್ಕಳು ಮೇಲೆ ಬರಲಿ ಒಳ್ಳೆ ಹೋಗಲಿ ಅನ್ನೋದು ನನ್ನ ವಿಷನ್ ಇದೆ ನಾನು ಅದಕ್ಕೆ ಯಾವತ್ತೂ ಇರ್ತೀನಿ ನಾನು ಎಸ್ ಸಿ ಎಸ್ ಟಿಗೆ ಸ್ವಲ್ಪ ಹೆಚ್ಚು ಪ್ರಾಧಾನ್ಯತೆ ಕೊಡ್ತೀನಿ ಈ ಸ್ಟೇಟ್ಮೆಂಟಲ್ಲಿ ಯಾವುದೇ ಇದಿಲ್ಲ ಈಗ ಮೂರುವರೆ ಸಾವಿರ ಜನ ಎಲ್ಲ ಸಮುದಾಯದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತೀನಿ ಈಗ ಪ್ಲ್ಯಾನ್ ಮಾಡಿದ್ದೀನಿ ಒಂದೊಂದೇ ಅದು ಈಗ ಮೊನ್ನೆ ವರಮಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಆಯಿತು ಅರ್ಶನಾ ಕುಂಕುಮ ಕೊಟ್ಟೆ ಈಗ ದೀಪಾವಳಿಗೆ ಇಪ್ಪತ್ತು ಸಾವಿರ ಮಕ್ಳಿಗೆ ಬಟ್ಟೆ ಕೊಡ್ತಿದ್ದೀನಿ ಅದಾದಮೇಲೆ ಸ್ಕಾಲರ್ಶಿಪ್ ಕೊಡ್ತೀನಿ ಎಲ್ಲ ಒಂದೇ ತಿಂಗಳಲ್ಲಿ ಮುಗಿದೋದ್ರೆ ಕಷ್ಟ ಆಗುತ್ತಲ್ಲ ಸ್ಕಾಲರ್ಶಿಪ್ ಕೊಡ್ತೀನಿ